ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೆಂಭಾವಿ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಫಿಲ್ಟರ್ ನೀರಿನ ಪೈಪ್ ರಬ್ಬರ್ ಕಳಪೆ, ಗುತ್ತಿಗೆದಾರ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹ. ಸುರಪುರ ತಾಲೂಕಿನ ಕೆಂಭಾವಿ ಪಟ್ಟಣದಲ್ಲಿ ಫಿಲ್ಟರ್ ನೀರಿನ ಕಾಮಗಾರಿ ಆಮೆಗತಿಯಲ್ಲಿ ಸಾಗಿದ್ದ ಕಾಮಗಾರಿ ತುಂಬಾ ಕಳಪೆ ಮಟ್ಟದಾಗಿದೆ ಮತ್ತು ಪೈಪು ಹೊಡೆದು ಹೋಗಿ ರಸ್ತೆ ತುಂಬೆಲ್ಲ ನೀರು ಹರಿದು ಹೋಗ್ತಾ ಇದ್ರು ಕೂಡ ಅಧಿಕಾರಿಗಳಿಗೆ ವಿಚಾರಿಸಿದಾಗ ಹಾಕಿರುವ ರಬ್ಬರ್ ಸರಿಯಾಗಿ ಇಲ್ಲ, ಆದ್ದರಿಂದಾಗಿ ಹೊಡೆದು ಹೋಗಿದೆ ಎಂಬ ಹಾರಿಕೆ ಉತ್ತರ ನೀಡುವ ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಸದಸ್ಯರು ಆದ ಶ್ರೀಶೈಲ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ ಸುಮಾರು 50ರಿಂದ 60 ವರ್ಷ ಬಾಳಬೇಕಾದ ಕೆಲಸ ಎಷ್ಟೊಂದು ಕಳಪೆಯಾಗಿದೆ. ಕಾಮಗಾರಿ ಮುಗಿಯುವ ಹಂತದಲ್ಲಿ ಪೈಪುಗಳು ಹೊಡೆದು ಹೋಗ್ತಾ ಇದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಸೇರಿಕೊಂಡು ಸರ್ಕಾರದ ಹಣ ಲೂಟಿ ಹೊಡೆದಿದ್ದಾರೆ ಎಂದು ಶ್ರೀಶೈಲ್ ಕಾಚಾಪುರ್ ಅವರು ಗಂಭೀರ ಆರೋಪಿಸಿದ್ದಾರೆ. ಆದ್ದರಿಂದ ಕೂಡಲೇ ಇಂತಹ ಭ್ರಷ್ಟ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಸೂಕ್ತವಾದ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಸರ್ಕಾರ ಸೇವೆಯಿಂದ ವಜಾಗೊಳಿಸಬೇಕು ಮತ್ತು ಗುತ್ತಿಗೆದಾರನ ಲೈಸೆನ್ಸ್ ರದ್ದುಪಡಿಸಿ ಇವರ ಲೈಸೆನ್ಸ್ ಕಪ್ಪು ಪಟ್ಟಿಗೆ ಸೇರಿಸಬೇಕು ಅಂತ ಶ್ರೀಶೈಲ್ ಕಾಚಾಪುರ್ ಅವರು ಒತ್ತಾಯಿಸಿದ್ದಾರೆ. ಮಾನ್ಯ ಯಾದಗಿರಿ ಜಿಲ್ಲಾ ಅಧಿಕಾರಿಗಳು ಹಾಗೂ ಸಚಿವರು ಈತ ಕಡೆ ಗಮನ ಹರಿಸಬೇಕು. ಇದೇ ರೀತಿ ಮುಂದುವರೆದರೆ ಮುಂದಿನ ದಿನದಲ್ಲಿ ರಾಜ್ಯ ಹೆದ್ದಾರಿ ಸುರಪುರ ಹುನಗುಂದ ರಾಜ್ಯ ಹೆದ್ದಾರಿ ರಸ್ತೆ ತಡೆದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ರಾಜಶೇಖರ್ ಮಾಲಿ ಪಾಟೀಲ್, ಬಂಗಾರದ ಗಣಿ ನ್ಯೂಸ್, ಯಾದಗಿರಿ.
ಕೆಂಭಾವಿ ಪಟ್ಟಣದಲ್ಲಿ ಶುದ್ಧ ಕುಡಿಯುವ ನೀರಿನ ಕಾಮಗಾರಿ ನಡೀತಿದ್ದು, ಸುಮಾರು 4 ವರ್ಷ ಕಳೆದರೆ ಆಮೆಗತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ಸುಮಾರು 8 ಕೋಟಿ ರೂಪಾಯಿಯ ಕಾಮಗಾರಿ ಇದ್ದು, ಈ ಕಾಮಗಾರಿ ಆಮೆಗತಿಯಲ್ಲಿ ನಡೀತಾ ಇದ್ದು, ಅದಲ್ಲದೆ ಈಗ ಇತ್ತೀಚೆಗೆ ಪೈಪ್ ಅಳವಡಿಸಿದ್ದಾರೆ. ಆ ಪೈಪ್ ವಾಟರ್ ಟ್ಯಾಂಕಿಗೆ ಅಲ್ಲಿ ಫಿಲ್ಟರ್ ನೀರು ಮೋಟ್ರಿಂದ, ಆ ಮೋಟ್ರ್ ಆಲ್ರೆಡಿ ಇನ್ನು ಬರೇ ಪ್ರಾರಂಭಿಕ ಪ್ರಾಯೋಗಿಕ ಹಂತದಲ್ಲೇ ಪೈಪ್ ಕಿತ್ತು ಹೋಗಿದ್ದು, ನೀರಂದ್ರೆ ರಸ್ತೆಯಲ್ಲೆಲ್ಲ ಆಗಿದೆ. ಇದು ಒಂದಲ್ಲದೆ ಮತ್ತೆ ಹುಣಸಿ ರಸ್ತೆಯಲ್ಲಿ ಕೂಡ ಇದೇ ರೀತಿ ಒಂದು ಪೈಪು ಒಳಗೆ ನೆಲದಾಗ ಹಾಕಿದ್ದಾರೆ. ಆ ಪೈಪ್ ಕೂಡ ಒಡೆದು ನೀರು ಕಾಲುವೆ ಥರ ರೋಡ್ ರಸ್ತೆ ಮೇಲೆಲ್ಲ ಹರಿಯಾಕತ್ತವ. ಸಂಬಂಧಿಸಿದ ಅಧಿಕಾರಿಗಳಿಗೆ ಕೇಳಿದ್ರೆ ಅದರ ರಬ್ಬರ್ ವೈಸರ್ ಇದ್ದವು, ಅದು ಲಾಕ್ ಇದ್ದವು, ಅವು ಲಾಕ್ ಫೇಲ್ ಆಗ್ಯಾವ ಅಂತ ಹೇಳ್ತಾರೆ. ಗುಣಮಟ್ಟದ ಲಾಕು, ರಬ್ಬರ್ ವೈಸರು, ಪೈಪು ವಸ್ತುಗಳನ್ನು ಬಳಸಿದ್ರೆ ಅವು ಯಾವ ಲೀಕೇಜ್ ಬರಂಗಿಲ್ಲ. ಇದು ಪ್ರಾರಂಭಿಕ ಹಂತದಲ್ಲಿ ಈ ರೀತಿ ಆದರೆ ಮುಂದೆ ಇದು ಹಲವಾರು ವರ್ಷಗಳು, 50 ವರ್ಷ, 40 ವರ್ಷ, 60 ವರ್ಷ ನಡುವೆ ಇರಬೇಕಾದಂಥ ಕಾಮಗಾರಿ ಇದು. ಸುಮ್ಮನೆ ಏನಿದೆ, ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಹಣ ಒಡೆಯಾಕ ನಡೀತಕ್ಕಂಥ ಸಂಚು ಇದು. ಯಾವುದೇ ಜನರಿಗೆ ಉಪಯೋಗ ಮಾಡಬೇಕು, ಅವ್ರಿಗೆ ಜನರಿಗೆ ನೀರು ಕೊಡ್ಬೇಕು ಅನ್ನೋ ಉದ್ದೇಶ ಇಲ್ಲ. ಇದು ಸರ್ಕಾರಿ ಹಂತದಲ್ಲಿ ಸರ್ಕಾರಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಕೂಡಿಕೇಶನ್ ಹಣ ಹೊಡಿಬೇಕು ಅನ್ನೋ ಹುನ್ನಾರ ನಡೆಸ್ಯಾರ. ಅದಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಇರ್ಬೋದು, ಮತ್ತು ಬೇರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಯಾರಾದರೂ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವ್ರ ತಕ್ಷಣವೇ ವಜಾಗೊಳಿಸಿ ಗುತ್ತಿಗೆದಾರನ ಕಪ್ಪು ಪಟ್ಟಿ ಸೇರಿಸಿ ಈ ಪೈಪ್ಲೈನ್ ಮರು ಅಳವಡಿಸಬೇಕು. ಇದನ್ನು ತೆಗೆದು ಮತ್ತೊಂದು ಪೈಪ್ಲೈನ್ ಅಳವಡಿಸಬೇಕು.
ಇರಲಿಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ
ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕೆಂಭಾವಿ ಮತ್ತು ಸುರಪುರ ಹುನಗುಂದ ರಾಜ್ಯ ಹೆದ್ದಾರಿ ಬಸವೇಶ್ವರ ವೃತ್ತದಲ್ಲಿ ತಡೆದಕ್ಕೆ ನಾವು ಪ್ರತಿಭಟನೆ ಮಾಡ್ಬೇಕಂತ ನಮ್ಮ ಸಂಘಟನೆ ವತಿಯಿಂದ.
ನಿಮ್ಮ ಹೆಸರು?
ಶ್ರೀಶೈಲ್ ಕಾಚಾಪುರ್, ಕರ್ನಾಟಕ ರಕ್ಷಣಾ ವೇದಿಕೆ ಸುರಪುರ ತಾಲೂಕು ವಕ್ತಾರರು.
Okay, thank you.
ತಡಿ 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 ತಡಿ.
ಅದು ಮೊದಲೇ ಜಾಯಿಂಟ್ ಸುದ್ದಾಗಿಲ್ರಿ ಕೆಲಸ.
ಕೆಲಸ ಮೊದಲೇ. ಹ್ಞೂ.
ಕಮ್ಮ ಕಮ್ಮ ಅದ್ರ ಕಮ್ಮ.